R C B ಅಭಿಮಾನಿಗಳಿಗೆ ಒಂದು ಕಡೆ ಖುಷಿ, ನಮ್ಮ ಟೀಮು ಪ್ಲೇ ಆಫ್ಸಿಗೆ ಬರ್ಬೋದು ಈ ಸೀಸನ್ನು. ಇನ್ನೊಂದು ಕಡೆ ಆತಂಕ, ಗುರು ಆಲ್ ಇಂಪಾರ್ಟೆಂಟ್ ಮ್ಯಾಚು ಹದಿನೆಂಟನೇ ತಾರೀಕು, ಅವತ್ತು ರೈನ್ ಪ್ರಿಡಿಕ್ಷನ್ ಇದೆ, ಏಯ್ಟಿ ಪರ್ಸೆಂಟ್ ಮಳೆ ಬರೋ ಸಾಧ್ಯತೆ ಇದೆ. ಸೊ ಒಂದೊಂದು ಪಾಯಿಂಟ್ ಬಂದರೆ ನಮ್ಮ ಇಡೀ ಸೀಸನ್ ಮಟಾಶ್ ಆಗ್ಬಿಡುತ್ತಲ್ಲ. ಐದಕ್ಕೆ ಐದು ವಿಕ್ಟ್ರಿ ಪಡ್ಕೊಂಡಿದ್ದೀವಿ ಲಾಸ್ಟ್ ಫೈವ್ ಗೇಮ್ಸಲ್ಲಿ, ಅದೆಲ್ಲ ನೀರಲ್ಲಿ ಹೋಮ ಮಾಡ್ದಂಗೆ ಆಗುತ್ತಾ ಅಂದರೆ ಖಂಡಿತವಾಗ್ಲೂ ಇಲ್ಲ. ಅದಕ್ಕೆ ಸಮಾಧಾನ ಹೇಳೋಕ್ಕೆ ಬಂದಿರೋದು ನಾನು ನಿಮಗೆ. ಈ ಥರ ಸನ್ನಿವೇಶದಲ್ಲಿ ಈ ಇಂಪಾರ್ಟೆಂಟ್ ಮ್ಯಾಚ್ನ ಯಾವ ಗ್ರೌಂಡ್ ಇಡೀ ಇಂಡಿಯಾಲಿ ಹೋಸ್ಟ್ ಮಾಡ್ಬೋದು ಅಂದರೆ ಅದು ನಮ್ಮ ಚಿನ್ನದಂಥ ಚಿನ್ನಸ್ವಾಮಿ ಸ್ಟೇಡಿಯಂ. ಯಾಕಂದರೆ ಇಲ್ಲಿದೆ ಸಬ್ ಏರ್ ಡ್ರೈನೇಜ್ ಸಿಸ್ಟಮ್. ಮಳೆ ಬೀಳ್ತಾ ಇದ್ದಂಗೆ ಈ ಸಿಸ್ಟಮ್ನ ಆನ್ ಮಾಡ್ತಾರೆ. ಮ್ಯಾಟ್ರ್ ಆಫ್ ಮಿನಿಟ್ಸಲ್ಲಿ ಎಂಥ ಧಾರಾಕಾರ ಮಳೆ ಬಂದಿದ್ರೂ ಕೂಡ ಅದನ್ನು ಸಕ್ ಮಾಡಿಬಿಡುತ್ತೆ ನೀರು. ಔಟ್ಫೀಲ್ಡಲ್ಲಿ ನೀರು ನಿಲ್ದೇ ಇರಂಗೆ ನೋಡ್ಕೊಳ್ತಾರೆ. ಯಾಕಂದ್ರೆ ನಮ್ಮ ಔಟ್ಫೀಲ್ಡು ಸ್ಯಾಂಡ್ ಬೇಸ್ಡು, ಹಾಗೆ ವಾಟರ್ ಸೀಪ್ ಥ್ರೂ ಆಗ್ಬಿಡುತ್ತೆ. ಕವರ್ ಮಾಡೋದು ಕೇವಲ ಸೆಂಟ್ರಲ್ ಇರೋವಂಥ ಹದಿಮೂರು ಪಿಚ್ಚು ಹಾಗೂ ಪ್ರಾಕ್ಟೀಸ್ ಪಿಚ್ಚು. ನೀವು ಗಮನಿಸಿದರೆ ನಾಲ್ಕು ನಾಲ್ಕು ಪಿಚ್ ಇದೆ ಆಪೋಸಿಟ್ ಡೈರೆಕ್ಷನ್ ಪೆವಿಲಿಯನ್ನಿಂದ ನೀವು ಲೆಕ್ಕ ಹಾಕಿದ್ರೆ ಅದನ್ನು ಮಾತ್ರ ಕವರ್ ಮಾಡಿರ್ತಾರೆ. ಮಳೆ ನಿಲ್ತಾ ಇದ್ದಂಗೆ ಸೂಪರ್ ಸಾಪರ್ ಈ ಕವರ್ ಮೇಲೆ ಓಡಿಸ್ತಾರೆ, ನೀರನ್ನ ಏನು ಹೇಳ್ತೀರಾ ಆವಿ ಮಾಡ್ತಾರೆ, ಗ್ರೌಂಡ್ನ ರೆಡಿ ಮಾಡ್ತಾರೆ. ಸೊ ಮ್ಯಾಟ್ರ್ ಆಫ್ ಟ್ವೆಂಟಿ ಮಿನಿಟ್ಸಲ್ಲಿ ಮಳೆ ನಿಲ್ತಾ ಇದ್ದಂಗೆ ಅಂಪೈರ್ಗಳು ಬರ್ತಾರೆ, ಇನ್ಸ್ಪೆಕ್ಟ್ ಮಾಡ್ತಾರೆ. ಔಟ್ಫೀಲ್ಡ್ ಅಂದರೆ ಎಸ್ಪೆಷಲಿ ಗ್ರಾಸ್ ಮಳೆಯಿಂದ ಒಂಚೂರು ಒದ್ದೆ ಆಗಿರುತ್ತೆ, ಅದನ್ನು ಒಣಗಕ್ಕೋಸ್ಕರ ಯೋಚನೆ ಮಾಡ್ತಾರೆ ಅಥವಾ ಟೈಮ್ ಕೊಡ್ತಾರೆ ಅನ್ನೋದು ಬಿಟ್ಟರೆ ಎಂಥ ಮಳೆ ಬಂದರೂ ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಮ್ಯಾಚ್ ಆಗೋದಂತೂ ಗ್ಯಾರಂಟಿ. ಹಾಗಾಗಿ ಗ್ರೌಂಡ್ಗೆ ಹೋಗೋದು ಮರಿಬೇಡಿ, ಆರ್ ಸಿ ಬಿನ ಚಿಯರ್ ಮಾಡೋದು ಮರಿಬೇಡಿ ಅಂತ ಹೇಳ್ತೀನಿ.